ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇಂಡಿಯಾ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರವಿ ಹೂಗಾರ್. ನಮ್ಮ ಜೊತೆ ಇದ್ದಾರೆ ಇವತ್ತು ಮೂವತ್ತೆಂಟು ವರ್ಷಗಳ ಕಾಲ ದೇಶ ಸೇವೆಯಲ್ಲಿ ಆ, ತಮ್ಮ ಜೀವನವನ್ನ ಮುಡುಪಾಗಿ ಮುಡುಪಾಗಿಟ್ಟು ಇವತ್ತು ಸ್ವಗ್ರಾಮಕ್ಕೆ ಆಗಮಿಸ್ತಾ ಇರುವ ಯೋಧ ಪ್ರಭಾಕರ್ ಕರ್ಶೆಟ್ಟಿ ಅನ್ನೋರು. ನಾವು ಇವತ್ತು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅವರ ಆ, ಸೇ ದೇಶ ಸೇವೆಯಲ್ಲಿ ಅವರ ಅನುಭವಗಳನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಈಗ ನೀವು ಆ, ನಿಮ್ಮ ಬಾಲ್ಯದೊಳಗೆ ನೀವೇನಾದ್ರು ಅನ್ಕೊಂಡಿದ್ರಾ ಅಥವಾ ನಿಮ್ಗೆ ಆ, ದೇಶ ಸೇವೆ ಮಾಡಬೇಕು ಅಂತೇಳಿ ಯಾವ ಯಾವ ತರ ಇದು ಬಂತು?
ನಾವು ಬಾಲ್ಯದಿಂದಲೂ ಒಂದು ಹೋಪ್ ಇಟ್ಕೊಂಡಿದ್ವಿ ದೇಶ ಸೇವೆ ಮಾಡಬೇಕಂತ ಹೇಳಿ. ಆದರೆ ಆ, ಕನಿಷ್ಠ ನಾವು ಇಪ್ಪತ್ತು ವರ್ಷದವರೆಗೆ ಪ್ರಯತ್ನ ಮಾಡಿದ್ವಿ, ಆಗ್ತಾ ಇದ್ದಿಲ್ಲ. ಇಪ್ಪತ್ತೊಂದನೇ ವರ್ಷಕ್ಕೆ ನಾನು ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸಲ್ಲಿ ಎರಡು ಎರಡು ಐದು ಹತ್ತೊಂಬತ್ತು ನೂರ ಎಂಬತ್ತೇಳು ಇಸ್ವಿಯಲ್ಲಿ ನಾನು ನೌಕರಿ ಸೇರಿದ್ದು. ಆ, ಇವಾಗ ನಾವು ಮೂವತ್ತೆಂಟು ವರ್ಷಗಳ ಸಹ ದೇಶದ ಸೇವೆಯನ್ನು ಮಾಡಿ ಆ, ನಮ್ಮೂರ ಸ್ವ ಗ್ರಾಮಕ್ಕೆ ಸೇಫ್ ಆಗಿ ಬಂದು ತಲುಪ್ತಾ ಇದ್ದೀವಿ. ಅದರಲ್ಲೂ ನಮ್ಮ ದೇಶದ ಸೇವೆಯಲ್ಲಿ ಬರ್ತಕ್ಕಂಥ ನಮ್ಮ ದೇಶದ ಬಳಿ ಗಡಿ ಭದ್ರತಾ ಆಂತರಿಕ ಸುರಕ್ಷಾದಲ್ಲಿ ಬರ್ತಕ್ಕಂಥ ಬರೀ ಅತಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನಾವು ನಮ್ಮ ಜೀವನದಲ್ಲಿ ಎದುರಿಸಿದ್ದೀವಿ. ಆ, ತಿರುಗಿ ಇವಾಗ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲೂ ನಾವು ಡ್ಯೂಟಿಯನ್ನು ಮಾಡಿದ್ವಿ. ಅತಿ ಕಷ್ಟಕರವಾದ ಡ್ಯೂಟಿಯನ್ನು ನಾವು ಟ್ರೈನಿಂಗ್ ಮುಗಿಸಿ ಆ, ಪಂಜಾಬ್ ರಾಜ್ಯದಲ್ಲಿ ಲುಧಿಯಾನ, ಆ, ಪಟಿಯಾಲ, ಆ, ಆನಂತರ ತರಂತರನ್ ಡಿಸ್ಟಿಕ್, ಅಮೃತ್ಸರ್, ಜಲಂಧರ್ ಇಲ್ಲೆಲ್ಲ ಡ್ಯೂಟಿ ಮಾಡಿದ್ವಿ. ಅವಾಗ ಬ್ಲೂ ಸ್ಟಾರ್ ಮುಗಿದ ಘಟನೆ, ಉಗ್ರವಾದ ಅವಾಗ ಭಾಳ ಇತ್ತು ನಮ್ಮ ಪಂಜಾಬ್ ರಾಷ್ಟ್ರದಲ್ಲಿ.
ಅಂದ್ರೆ ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅವ್ರ ಕಾಲದಿಂದ.
ರಾಜ್ಯದಲ್ಲಿ. ಹಾಂ, ಬ್ಲೂ ಸ್ಟಾರ್ ಯಾವಾಗ ಅಮೃತ್ಸರ್ ಮೇಲೆ ಬ್ಲೂ ಸ್ಟಾರ್ ಆಯಿತು, ಅದರ ನಂತರ ನಾವು ಹೋದ್ವಿ.
ಹಾ.
ಆ, ನಮ್ಮ ಟ್ರೈನಿಂಗ್ ಮುಗಿಸ್ಕೊಂಡು ಪಂಜಾಬಿನ ಫಸ್ಟ್ ಪೋಸ್ಟಿಂಗ್ ನಮ್ಮದಾಗಿತ್ತು. ಅಲ್ಲಿ ನಾವು ಅತಿ ಕಠಿಣವಾದ ಜೀವನದಲ್ಲೇ ಅತಿ ಕಠಿಣವಾದಂಥ ಡ್ಯೂಟಿಯನ್ನು ನಾವು ಅಲ್ಲಿ ಮಾಡಿದ್ವಿ. ಅಲ್ಲಿ ಉಗ್ರವಾದ ಭಾಳ ಇತ್ತು. ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಅಂತಂದ್ಬಿಟ್ಟು ದೇಶದ ಆ, ಆದೇಶವನ್ನು ಕೊಡ್ತಾ ಇತ್ತು. ಅದೇ ಥರನಾಗಿ ನಾವು ಡ್ಯೂಟಿಯನ್ನು ಮುಗಿಸ್ಕೊಂಡು ಅದೇ ಥರನಾಗಿ ಆ ದೇಶದ ಎಲ್ಲ ರಾಜ್ಯಗಳಲ್ಲೂ ನಾವು ನಮ್ಮ ಸೇವೆಯನ್ನು ಸಲ್ಲಿಸಿ ಮೂವತ್ತೆಂಟು ವರ್ಷಗಳ ಸಾಲ ಸರ್ವಿಸ್ ಮಾಡಿ ಇವತ್ತು ಆ, ಸ್ವಗ್ರಾಮಕ್ಕೆ ನಾನು ಬರ್ತಾ ಇದ್ದೀನಿ.
ಸರ್, ನೀವು ಈಗ ಆರ್ಮಿಗೆ ಸೇರುವಾಗ ಆ, ಏನಾದ್ರು ತಯಾರಿ ಅವಾಗ ನಿಮ್ಮ ಕಾಲದಾಗ ಹೆಂಗಿತ್ತು ಸರ್? ಈಗ ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು, ಪ್ರಾಕ್ಟೀಸ್ ಮಾಡಬೇಕು, ಎಲ್ಲದನ್ನು ಪ್ರಾಕ್ಟೀಸ್ ಮಾಡ್ಬೇಕು ಸರ್. ಈಗ ನಾವು ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಯಾವ ಥರ ಅಂದ್ರೆ ನಮ್ಮ ಯುವಕರೆಲ್ಲ ಆ, ಜವಾರಿ ಫುಡ್ ತಿಂತಾರೆ. ಅವ್ರ ಮನೆಯಲ್ಲೆಲ್ಲ ಆ, ಹಳ್ಳಿ ಮ- ಮನೆತನದಿಂದಲೇ ಬಂದ ಬಂದಿರ್ತಾರೆ. ಅವರೆಲ್ಲ ಅಷ್ಟು ತಯಾರಿ ಅಂತ ನಡೆಸ್ತಿರ್ದಿಲ್ಲ ಅವಾಗೆಲ್ಲ. ಈಗ ನಿಮ್ಮ ತಯಾರಿ ಯಾವ ಥರ ಐತೆ ಸರ್? ಸೇರುವ ಸೇರೋ ಟೈಮ್ನೊಳಗೆ ನೀವು ಆರ್ಮಿಗೆ ಹೋಗ್ಬೇಕಂತೇಳಿ ರನ್ನಿಂಗ್ ಮಾಡ್ತಿದ್ರಾ? ಅದು ಯಾವ ಥರ ಪ್ರಾಕ್ಟೀಸ್ ಮಾಡ್ತಿದ್ರ? ಏನಾದ್ರು ಇತ್ತಾ ಅವಾಗಿನ ಕಾಲದೊಳಗೆ? ಸೆಲೆಕ್ಷನ್ ಅನ್ನೋದು ಯಾವ ಥರ ಇತ್ತು?
ಸೆಲೆಕ್ಷನ್ ಅವಾಗ ಡೈರೆಕ್ಟ್ ಗ್ರೌಂಡಿಗೆ ನಮ್ಗೆ ಇವಾಗ ಆನ್ಲೈನಲ್ಲಿ ಅಪ್ಲಿಕೇಶನ್ ಥರ ಮಾ ಹಾಕ್ತಾ ಇದ್ದಿಲ್ಲ. ರೇಡಿಯೋ ನ್ಯೂಸಲ್ಲಿ ಉದ್ಯೋಗ ವಾರ್ತೆ ಅಂತ ಬರ್ತಾ ಇತ್ತು ಧಾರವಾಡ ಸ್ಟೇಷನಲ್ಲಿ.
ಹ್ಮ್.
ಅವಾಗ ನಮ್ಮ ಜಿಲ್ಲೆ ಧಾರವಾಡ ಧಾರವಾಡ ಇತ್ತು.
ರೇಡಿಯೋ ಸ್ಟೇಷನ್ ಸಾಯಂಕಾಲ ಐದು ಗಂಟೆಗೆ ಉದ್ಯೋಗ ವಾರ್ತೆ ಅಂತ ಬರ್ತಾ ಇತ್ತು. ಆ ಉದ್ಯೋಗ ವಾರ್ತೆಯಲ್ಲಿ ನಾನು ನ್ಯೂಸ್ ಕೇಳಿ ಹರಿಹರ ಮತ್ತು ದಾವಣಗೆರೆ ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ನ್ಯೂಸನ್ನು ಕಲೆಕ್ಟ್ ಮಾಡಿದೆ. ಮಾಡಿದಾಗ ದಾವಣಗೆರೆಯಲ್ಲಿ ಗ್ರೌಂಡಲ್ಲಿ ಬರ್ತಿದ್ದೆ, ಡೈರೆಕ್ಟ್ ಗ್ರೌಂಡಲ್ಲಿ ಬರ್ತಿದ್ದೆ ಅಂತಂದ್ರೆ ಅವಾಗ ನಾವು ಗ್ರೌಂಡಲ್ಲಿ ಭರ್ತಿಯಾಗಿ, ಆದರೂ ನಾನು ಸೇರಬೇಕು ಅನ್ನೋಂಥ ಒಂದು ನನಗೆ ದೃಢ ನಿರ್ಧಾರ ತೊಗೊಂಡಿದ್ದೆ. ಆವಾಗ ನಾನು ಹರಿಹರದಲ್ಲಿ ಪರ್ಸನಲ್ ಆಗಿ ನಾವು ರನ್ನಿಂಗು, ಫಿಸಿಕಲ್ ಎಕ್ಸಸೈಸು, ಜಿಮ್ ಹಾಲ್ ಹೋಗ್ತಿದ್ವಿ, ಎರಡೇ ಮನೆ ಹೋಗ್ತಾ ಇದ್ವಿ. ಎಕ್ಸಸೈಸ್ ಮಾಡಿಬಿಟ್ಟು ಕೊನೆಗೆ ಆ ಒಂದು ಪ್ರತಿಫಲಕ್ಕೋಸ್ಕರ ನಾನು ದೇಶ ಸೇವೆಗೆ ರೆಡಿಯಾಗಿ ದೇಶ ಸೇವೆಯನ್ನು ಸೇರಿಕೊಂಡೆ.
ಈಗಂದ್ರೆ ನೀವು ಎಷ್ಟು ಯುದ್ಧಗಳನ್ನ ನೋಡಿದ್ರಿ ಸರ್ ನೀವು? ಅಂದ್ರೆ ಈ ಕಾರ್ಗಿಲ್ ಯುದ್ಧದೊಳಗೆ ಭಾಗವಹಿಸಿದ್ರಿ ನೀವು. ಆ, ಅವಾಗ ಎಲ್ಲಿದ್ರಿ ಸರ್? ಆ ಆ- ಆ ಸಿಚುವೇಶನ್ ಒಳಗೆ ಯಾವ ತರ ನೀವು?
ಕಾರ್ಗಿಲ್ದಲ್ಲಿ ನಾವು ಜಮ್ಮುದಲ್ಲಿದ್ದು ಬಾರ್ಡ್ರಿಗೆ ನಾವು ಡ್ಯೂಟಿಗೆ ಹೋಗಲಿಲ್ಲ.
ಹಾ.
ಆದರೆ ಬಾರ್ಡ್ರಿಗೆ ಬೇಕಾಗ್ತಕ್ಕಂಥ ಸಲಕರಣೆಗಳನ್ನು, ಮಿಲಿಟರಿಯವ್ರಿಗೆ ಬೇಕಾಗ್ತಕ್ಕಂಥ ಸಲಕರಣೆ ನಾವು ಮೇ ಕೆಳಗಡೆಯಿಂದನೇ ಶಿಫ್ಟ್ ಮಾಡಬೇಕು. ಅವರಿಗೆ ಬರ್ತದೆ ಬೇಕಾಗ್ತಕ್ಕಂಥ ಫುಡ್ಡು ಎಲ್ಲ ಸಾಮಾನುಗಳನ್ನು ಸಹಿತ ನಾವು ಕೆಳಗಿನಿಂದನೇ ಮೇಲ್ಗಡೆ ಜಮ್ಮು ಕಾಶ್ಮೀರಕ್ಕೆ ಕಳಿಸ್ಬೇಕಾದ್ರೆ ಆನ್ the way by ರೋಡಲ್ಲಿ ಆರೋಪಿ ಅಂತ ಹಾಕಿಬಿಟ್ಟು ಹೋಗ್ತಕ್ಕಂಥ ಸಾಮಾನುಗಳು ನಾವು ಸೆಕ್ಯೂರಿಟಿ ಮತ್ತು ಅವ್ರ ಮೇಲೆ ಉಗ್ರಗಾಮಿಗಳ ಅಂಬೂಸ್ ಆಗಲಿ ಯಾವ ಘಟನೆ ಆಗದಂಗೆ ಸೇಫಾಗಿ ಅವರ ಪ್ಲೇಸನ್ನು ಮುಟ್ಟಬೇಕು, ಟಾರ್ಗೆಟ್ ಹೋಗಿ. ಅದೇ ನಮಗೆ ಡ್ಯೂಟಿ ಹಾಕಿದ್ದು. ಅವಾಗಲೂ ಸಹಿತ ಕಾರ್ಗಿಲ್ ಯುದ್ಧದಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಆದಾಗ ನಾವು ಆ ಡ್ಯೂಟಿಯನ್ನು ಮಾಡಿದ್ವಿ.
ಈಗ ಸರ್, ಈಗ ಈಗ ಯಾ- ಯೋಧರು, ಈಗಿನ ಯೋಧರು ಮತ್ತೆ ಸಂಬಳ ಅನ್ನೋದು ಮತ್ತೆ ಏನೇ ಒಂದು ಸವಲತ್ತು ಆ, ಈಗಿನ ಯೋಧರಿಗೆ ಸಿಗುವಂತ ಸವಲತ್ತು, ಈಗ ಅತ್ಯಾಧುನಿಕವಾಗಿರುವಂತಹ ಸವಲತ್ತುಗಳಿದಾವೆ. ಆ, ಸಂಬಳ ಆಗಿರ್ಬೋದು, ಒನ್ ರ್ಯಾಂಕ್ ಒನ್ ಪೇಮೆಂಟ್ ಇರ್ಬೋದು. ಅವಾಗ ನಿಮ್ಗೆ ಯಾವ ತರ ಎ- ಎಷ್ಟು ಸಂಬಳ ಇತ್ತು ಸರ್ ನೀವು ಸೇರಿದಾಗ? ಕೆಲವೊಂದ್ ಕಡೆ ಏನಾಗ್ತಿತ್ತು, ಈ ಕೆಲವೊಂದು ಯುದ್ಧದೊಳಗೆ ಭಾಗವಹಿಸಿದವರು ಬಾಡಿ ಸಹಿತ ಬರ್ತಿರ್ಲಿಲ್ಲ ಸರ್. ಕೆಲವೊಂದು ಆ ಆ ವ್ಯವಸ್ಥೆ ಇರಲಿಲ್ಲ ಸರ್. ಅಂದ್ರೆ ನಾವು ನಾನು ಹೇಳ್ತಾ ಇರೋದು ಈ ಜಾರ್ಜ್ ಫರ್ನಾಂಡಿಸ್ ಆ, ರಕ್ಷಾ ಮಂತ್ರಿ ಆದ್ಮೇಲೆ ಆ, ಒಂದು ವ್ಯವಸ್ಥೆ, ಒಂದು ಬದಲಾವಣೆ ತಂದ್ರು. ನಿಮ್ಗ ನೀವು ನೋಡಿದಂತ ಸ್ಥಿತಿ ಯಾವ ತರ ಇತ್ತು? ನಿಮ್ಮ ಸ್ನೇಹಿತರಾಗ್ಲಿ, ಆ, ಯುದ್ಧದೊಳಗೆ ಮಡಿದವ್ರ ಪರಿಸ್ಥಿತಿ ಯಾವ ತರ ಇರ್ತಿತ್ತು ಸರ್ ಅವಾಗ?
ನಾವು ಸೇರಿದಾಗ ಯುದ್ಧದಲ್ಲೇ ಆಗಲಿ ಯಾವುದೇ ಥರ ಎನ್ ಎನ್ಕೌಂಟರ್ಲಿ ಘಟನೆಗಳು ನಡೆದರೂ ಸಹಿತ ಡೆಡ್ ಬಾಡಿ ಆವಾಗಿನ ಕಾಲದಲ್ಲಿ ಮನೆಯವರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ತಂದೆ ತಾಯಿಗಳಿಗೆ, ಅವ್ರ ಕುಟುಂಬದಿಂದ ಕೇಳ್ತಾ ಇದ್ರು, ನಿಮ್ಮ ಈ ಥರ ಘಟನೆಯೊಳಗೆ ನಿಮ್ಮ ಮಗ ತೀರ್ಕೊಂಡಿದ್ದಾರೆ, ವೀರಪುರುಷನಾಗಿ ದೇಶ ಸೇವೆಯೊಳಗೆ ಅವ್ರ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ, ಈಗ ಅವ್ರ ಬಾಡಿ ಇನ್ನು ನಾವು ಊರಿಗೆ ಕಳಿಸ್ಬೇಕಂದ್ರೆ ಇಷ್ಟು ದಿವಸ ಹಿಡಿತದೆ.
ಹ್ಮ್.
ಆವಾಗ ಬಾಯಿಯಿಂದ ಸುಲಭ ಇದು ಇದ್ದಿಲ್ಲ, ಬಾಯಿಯ ಮುಖಾಂತರ ಬಾಡಿಯನ್ನು ಕಳಿಸ್ತಕ್ಕಂಥ. ಇವಾಗ ಕನಿಷ್ಠ ಒಂದು ಹದಿನೈದು ವರ್ಷದಿಂದ ಈ ಕಡೆಗೆ ಬಾಡಿಯನ್ನು ಫ್ಯಾಮಿಲಿ ಮೆಂಬರಿಗೆ ಒಪ್ಪಿಸಲೇಬೇಕು, ಯಾವುದೇ ಕಾರಣಕ್ಕೂ ಬಿಡೋಂಗಿಲ್ಲ, ಅದೆಷ್ಟು ದಿವಸ ಆದರೂ ಸಹಿತ. ಇವಾಗ ಬಾಯಿಯ ಮುಖಾಂತರ ಕಳಿಸ್ತಾರೆ. ಆನಂತರ ಭರ್ತಿ ಆದಾಗಿನಿಂದ ಇಲ್ಲಿವರೆಗೂ ಅಂದರೂ ಸಹಿತ ಎಷ್ಟೋ ಘಟನೆಗಳು ನಡೆದಿದ್ದಾವೆ. ಆದರೆ ಮೆಡಿಕಲ್ ಫೆಸಿಲಿಟಿ ಒಂದು ನಾವು ಇರ್ತಕ್ಕಂಥ ಏರಿಯಾದೊಳಗೆ ಆ ಫೆಸಿಲಿಟಿ ಅವೈಲೇಬಲ್ ಇಲ್ಲ ಈಗಿನ ಒಂದು ನ್ಯೂ ಜನ್ರೇಷನ್ ಪ್ರಕಾರ. ಆಮೇಲೆ ಸರ್ಕಾರದ ಹೊಸ ಒಂದು ನೀವು
One rank one
one rank pension ಅದನ್ನು ಸರ್ಕಾರ ಲಾಗು ಮಾಡ್ತಾ ಇದೆ. ಆಮೇಲೆ ಇವಾಗ ರಿಟೈರ್ಡ್ ಬಂದರೂ ಸಹಿತ ಯಾವ ರ್ಯಾಂಕಲ್ಲಿ ಒಂದು ಯಾವ ರ್ಯಾಂಕಲ್ಲಿ ಅವರು ಸರ್ವಿಸ್ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಪ್ರಮೋಷನ್ ರ್ಯಾಂಕನ್ನು ಒಂದು ಕೊಟ್ಬಿಟ್ಟು ಅವ್ರನ್ನ ರಿಟೈರ್ಮೆಂಟ್ ಮಾಡ್ಬೇಕಂತಲೂ ಆರ್ಡರ್ ಮಾಡಿದ್ದಾರೆ ಇವಾಗ ಈಗಿನ ಸರ್ಕಾರ. ಆನಂತರ ಇವಾಗ ಈಗಿರ್ತಕ್ಕಂಥ ಸರ್ಕಾರ, ಮೊದಲಿಗೆ ನಾವು ಇದ್ದಾಗ ಆ, ಸರ್ಕಾರ ಇತ್ತು. ಆ ಸರ್ಕಾರಕ್ಕಿಂತ ಈಗಿರ್ತಕ್ಕಂಥ ಸರ್ಕಾರ ದೇಶದ ಸೇವೆ ಮಾಡ್ತಕ್ಕಂಥ ಸೈನಿಕರಿಗೆ ಅತಿ ಹೆಚ್ಚಿನ ಒಂದು ಪವರನ್ನು ಕೊಟ್ಟು, ಆ, ದೇಶದ ವಿರೋಧವಾಗಿ ನಡೀತಕ್ಕಂಥ ಉಗ್ರವಾದ, ನಕ್ಸಲ್ವಾದ ಏನಿದೆ, ಇವರನ್ನು ಬಗ್ಗು ಬಡಿತಕ್ಕಂಥ ಒಂದು ಶಕ್ತಿಯನ್ನು ಸರ್ಕಾರ ನಮಗೆಲ್ಲರಿಗೂ ಕೊಟ್ಟಿದೆ. ಇವಾಗ ಅದೇ ಒಂದು ರೀತಿ ಒಳಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ಸೈನಿಕರಿಗೆ ಒಂದು ಶಕ್ತಿ ಬಂದಿದೆ.
ಸರ್, ಈಗ ಆ, ನೀವು ಯಾ ಯಾವುದೇ ಒಬ್ಬ ಯೋಧ ಆ, ಒಂದು ಸೇವೆಗೆ ಸೇನೆಗೆ ಸೇರಿದ ಮೇಲೆ ಒಂದು ಹದಿನೆಂಟು ವರ್ಷ, ಹದಿನೈದು ವರ್ಷ ಈ ತರ ಒಂದು ಅಗ್ರಿಮೆಂಟ್ ಮಾಡ್ಕೊಂಡು, ನಿಮ್ದು ಎಷ್ಟು ವರ್ಷ ಆಯ್ತು ಸರ್? ಮತ್ತೆ ನೀವು ಹದಿನೆಂಟು ವರ್ಷದಿಂದ ಈ ಮೂವತ್ತೆಂಟು ವರ್ಷ ಅಂದ್ರೆ ಒಂದು ಕನಿಷ್ಠ ಒಂದು ಇಪ್ಪತ್ತು ವರ್ಷ ಜಾಸ್ತಿ ನೀವು ದೇಶ ಸೇವೆ ಮಾಡಿದ್ದೀರಿ ಸರ್. ಆ, ಅದನ್ನ ಯಾವ ತರ ನೀವು ಮುಂದೆ ಮಾಡ್ಬೇಕು ಅಂತ ಅನಿಸುತ್ತೆ ಸರ್? ಯಾಕಂದ್ರೆ ಬಹಳಷ್ಟು ಜನ ಏನ್ ಮಾಡ್ತಾರೆ ಸರ್, ಆ, ಅಲ್ಲಿಂದ ರಿಟೈರ್ಡ್ ಆದ ತಕ್ಷಣ ಇಲ್ಲಿ ಬರ್ತಾರೆ ಸರ್. ಇಲ್ಲಿ ಬಂದು ಸ್ಟೇಟ್ ಗೌರ್ಮೆಂಟ್ ನಲ್ಲಿ ಜಾಬ್ ಮಾಡೋದು, ಬೇರೆ ಬೇರೆ ಉದ್ಯೋಗ ಇದು ಮಾಡ್ತಾರೆ ಸರ್. ನೀವು ಅಲ್ಲೇ ಮುಂದುವರಿಲಿಕ್ಕೆ ಕಾರಣ ಏನು ಸರ್? ಮತ್ತೆ ಅಲ್ಲಿ ಯಾವ ತರ ನೀವು ಇದು ಮಾಡ್ತೀರಿ ಸರ್? ಹದಿನೆಂಟು ಎಷ್ಟು ವರ್ಷ ನಿಮ್ಮ ಸ್ಟಾರ್ಟಿಂಗ್ ಎಷ್ಟು ವರ್ಷ ಆಯ್ತು?
ಈಗ ನಾವು ಸೇರಿ ಇವಾಗ ಮ- ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿ ಬರ್ತಾ ಇದೆ ಸರ್. ನಾವು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿ ಅಂದರೆ ಗೌರ್ಮೆಂಟಿಂದ ಪೆನ್ಷನ್ ಲಾಗು ಇರ್ತದೆ.
ಹ್ಮ್.
ಕನಿಷ್ಠ ಇಪ್ಪತ್ತು ವರ್ಷದ ಒಳಗಡೆ ಬಂದಂದ್ರೆ ವಾ ಡಿಸ್ಚಾರ್ಜ್ ಅಂತ ಬರಬೇಕಾಗ್ತದೆ. ಸೊ ಪೆನ್ಷನ್ ನಮಗೆ ಲಾಗು ಬೇಕಪ್ಪ ಅನ್ನೋದಾದರೆ ನಾವು ಕನಿಷ್ಠ ಇಪ್ಪತ್ತು ವರ್ಷ ಮಿನಿಮಮ್ ಮಾಡಲೇಬೇಕು. ಇಪ್ಪತ್ತು ಮುಗಿದು ಇಪ್ಪತ್ತೊಂದನೇ ವರ್ಷಕ್ಕೆ ಹೆಜ್ಜೆ ಇಟ್ಟ ನಂತರ ನಾವು ವಾಲಂಟ್ರಿ ರಿಟೈರ್ಮೆಂಟ್ ಅಂತ ಹೇಳಿ ಕೊಡ್ತಾರೆ ಸರ್ಕಾರ. ಅದನ್ನು ನಾವು ಅಪ್ಲೈ ಮಾಡಿ ಸರ್ಕಾರದ ಇದರಿಂದ ನಾವು ರಿಟೈರ್ಮೆಂಟ್ ಬರಬೇಕು. ಆದರೆ ನಾವು ಫರ್ದರ್ ಪ್ರಮೋಷನ್ನು, ಆಫೀಸಿಯರಿ ವರ್ಕು ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಯಾವುದೇ ಥರದ ವರ್ಕ್ ಕೊಟ್ಟರು ನಾವು ಕಂಪ್ಲೀಟಾಗಿ ಇಮಾನ್ದಾರಿಯಿಂದ ಆ, ನಮ್ಮ ದೇಶದ ಸೇವೆಗೆ ಆ, ಧಕ್ಕೆ ಬರದ ಹಾಗೆ ಇಮಾನ್ದಾರಿಯಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರ ತಕ್ಕಂಗೆ ನಮಗೆ ಒಂದು ಪ್ರಮೋಷನ್ ಆದ ತಕ್ಷಣ ನೆಕ್ಸ್ಟ್ ನಾಲ್ಕು ವರ್ಷಕ್ಕೆ ಒಂದು ಪ್ರಮೋಷನ್, ಐದು ವರ್ಷಕ್ಕೆ ಒಂದು ಪ್ರಮೋಷನ್, ಆ ಪ್ರಮೋಷನ್ ನಮಗೆ ಸಿಗ್ತಾ ಹೋಯಿತು. ಅದರಿಂದ ನಾನು ಆನಂತರ ನಮ್ಮ ಪರಿವಾರದಿಂದನೂ ನಮ್ಮ ಫ್ಯಾಮಿಲಿಯವರಿಂದನೂ ನನಗೊಂದು ದೃಢ ಸಂಕಲ್ಪ ಕೊಟ್ಟು ಮಾಡ್ತಾ ಇದ್ದೀನಿ ಸರ್ವೀಸಲ್ಲಿ. ಅಂದ್ರೆ ಇಲ್ಲಿನೂ ಸಹಿತ ನಾನು ನಮ್ಮ ಅವಶ್ಯಕತೆ ಇತ್ತಂದ್ರೆ ನಾನು ಬರ್ತೀನಿ ಅಂತ ಇದ್ದಿದ್ರೆ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆಲ್ಲ ನಮ್ಮ ಪರಿವಾರದ ಸದಸ್ಯರೆಲ್ಲರೂ ನನಗೆ ಒಪ್ಪಿಗೆ ಕೊಟ್ಟರು. ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ತೀನಿ. ಬಂದಿರ್ತಕ್ಕಂಥ ಸಮಸ್ಯೆ ಬಂದಿದ್ದರೂ ಸಹಿತ ನಾವು ಡಿಪಾರ್ಟ್ಮೆಂಟಲ್ಲಿ ಇದ್ದು ಸರ್ಕಾರದ ಒಂದು ಆ, ಆದೇಶದ ಮೇರೆಗೆ ನಮಗೆ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಹೇಳಿದ್ರು ಸಹಿತ ಗ್ರೀವೆನ್ಸ್ ಅಂತ ಹೇಳ್ಬಿಟ್ಟು ಒಂದು ಡಿಪಾರ್ಟ್ಮೆಂಟ್ ಓಪನ್ ಮಾಡಿದ್ರು. ನಮ್ಮ ಪರಿವಾರಕ್ಕೆ ಆಮೇಲೆ ಅಣ್ಣ ತಮ್ಮಂದಿರಾಗಲಿ, ಅಕ್ಕಪಕ್ಕದವ್ರ ಜೊತೆಗೆ ಜಗಳ ಆಗಲಿ, ಯಾವುದೇ ಒಂದು ಥರದ ಸಮಸ್ಯೆಗಳು ಬಂದರೂ ಸಹಿತ ದೇಶ ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗೆ ಮಾನಸಿಕವಾಗಿ ಯಾವುದೇ ಥರದ ಪ್ರೆಷರ್ ಇರಬಾರ್ದು ಅಂತ ಹೇಳ್ಬಿಟ್ಟು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆ, ದೇಶದಲ್ಲಿ ಗ್ರೀವೆನ್ಸ್ ಅಂತ ಹೇಳ್ಬಿಟ್ಟು ಒಂದು ಡಿಪಾರ್ಟ್ಮೆಂಟ್ ಓಪನ್ ಮಾಡಿದ್ದಾರೆ. ಡಿಪಾರ್ಟ್ಮೆಂಟ್ ಅವರು ನಮ್ಮ ಸಮಸ್ಯೆಗಳನ್ನು ನಾವು ಹೇಳ್ತಾ ಇದ್ವಿ. ಅವನ ಪರಿವಾರದ ಇರ್ತಕ್ಕಂಥ ಯಾವುದೇ ಥರದ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದರು. ಹೀಗಾಗಿ ನಾವು ದೇಶದ ಸೇವೆಯನ್ನು ಮೂವತ್ತೆಂಟು ವರ್ಷಗಳ ಕಾಲ ಸರ್ವಿಸ್ ಮಾಡಲಿಕ್ಕೆ ನನಗೊಂದು ಪ್ರೋತ್ಸಾಹ ಕೊಟ್ಟಂಗೆ.
ಈಗ ಸರ್
ಇದ್ರ ಜೊತೆಗೆ ಆ, ನಮ್ಮ ಪರಿವಾರದ ಹೆಚ್ಚಿನ ಒಂದು ಪವರ್ ನಮಗೆ ಕೊಟ್ಟಿದ್ದಾರೆ, ಮಾಡಲಿ, ದೇಶ ಸೇವೆ ಮಾಡಿ ಬನ್ನಿ ಕಂಪ್ಲೀಟ್ ಆಗಿ.
ಬೆಂಬಲ ಸರ್. ಈಗ ಮೂವತ್ತೆಂಟು ವರ್ಷ ಅಂದ್ರೆ ಅದು ಸಾಧಾರಣ ಕೆಲಸ ಅಲ್ಲ ಸರ್. ಆ, ನಿಮ್ಮ ಕೌಟುಂಬಿಕವಾಗಿ ನಿಮ್ಮ ಮಕ್ಕಳಲ್ಲಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಎಷ್ಟು ಜನ ಮಕ್ಕಳು, ಆ, ಪತ್ನಿಯಿಂದ ಮ- ನಿಮ್ಮ ಕೌಟುಂಬಿಕ ಒಟ್ಟಾರೆ ಬೆಂಬಲ ಯಾವ ತರ ಇರ್ತದೆ ಸರ್? ಇಲ್ಲಿ ನೀವು ಮ- ಅಲ್ಲೇ ಅಲ್ಲೇ ಕರ್ಕೊಂಡು ಹೋಗ್ತಿದ್ರಾ, ಏನ್ ಇಲ್ಲೇ ಇರ್ತಿದ್ರ ಫ್ಯಾಮಿಲಿ ಎಲ್ಲ? ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಸರ್?
ಆ, ನಮ್ಮ ಫ್ಯಾಮಿಲಿ ನಾವು ಸ್ಟಾರ್ಟಿಂಗಲ್ಲಿ ನಾನು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಮದುವೆ ಆಗಿದ್ದು, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಮದುವೆ ಆದ ನಂತರ ನಾವು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸಲ್ಲಿ ಇದ್ದೆ ಸರ್.
ಹಾ.
ಆ, ಜಮ್ಶೆಡ್ಪುರ, ಆಮೇಲೆ ನಾಗಾಲ್ಯಾಂಡಲ್ಲಿ ಕಟ್ಕಟಿ ಅಂತ ಬರ್ತದೆ, ಅಲ್ಲಿ ನಾನು ಫ್ಯಾಮಿಲಿ ಇಟ್ಬಿಟ್ಟಿದ್ದೆ. ನಂತರ ಪ್ರೆಗ್ನೆಂಟ್ ಆದಮೇಲೆ ಮಕ್ಕ ಮಕ್ಕಳದ್ದು ಇದಕ್ಕೋಸ್ಕರ ಮತ್ತೆ ನಾನು ಈ ಕಡೆ ಕರ ಊರಲ್ಲಿ ಬಂದು ಬಿಟ್ಟು ಹೋದೆ. ನಂತರ ಒಂದು ಹತ್ತು ವರ್ಷವರೆಗೂ ಮತ್ತೆ ಕರ್ಕೊಂಡು ಹೋಗಿಲ್ಲ.
ಹಾ.
ನಂತರ ನಾವು ನೈಂಟಿ ತೊಂಬತ್ತೆಂಟರಲ್ಲಿ ಫ್ಯಾಮಿಲಿ ಮತ್ತೆ ಕರ್ಕೊಂಡಿದ್ದೆ ಜಮ್ಶೆಡ್ಪುರದಲ್ಲಿ ಟಾಟಾ ನಗರದಲ್ಲಿ, ಬಿಹಾರ. ಅಲ್ಲಿ ಸರ್ವಿಸ್ ಆರು ಆರು ವರ್ಷ ನಾವು ಜಮ್ಶೆಡ್ಪುರದಲ್ಲಿ ಸರ್ವಿಸ್ ಮಾಡಿದ್ವಿ ಸರ್. ಅಲ್ಲಿಂದ ಮುಗಿದ ಮೇಲೆ ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಫ್ಯಾಮಿಲಿ ನಮ್ಮೂರಲ್ಲೇ ಇದ್ದಾರೆ. ಕನಿಷ್ಠ ಎಂಟು ವರ್ಷ ಮಾತ್ರ ನಾನು ಸರ್ವಿ ಮೂವತ್ತೆಂಟು ವರ್ಷದಲ್ಲಿ ನಮ್ಮ ಫ್ಯಾಮಿಲಿ ನಾನು ಜೊತೆಗೆ ಇಟ್ಕೊಂಡಿದ್ದೀನಿ. ಆ ಸರ್ವೀಸಲ್ಲಿ ಮತ್ತೆ ಅವ್ರನ್ನ ಹಾಂ, ಸಂಪೂರ್ಣ ಫ್ಯಾಮಿಲಿ ಆಯಿತು.
ಸಂಪೂರ್ಣ ಬೆಂಬಲ ಐತೆ ಸರ್.
ಮೂವತ್ತೆಂಟು ವರ್ಷ ಕಾಲ ನಾನು ಎಂಟು ವರ್ಷ ಮಾತ್ರ ನಾನು ಫ್ಯಾಮಿಲಿ ಜೊತೆಗೆ ಜೊತೆಗಿದ್ದೀನಿ. ಅದು ಉಳಿದಿರ್ತಕ್ಕಂಥ ಏಜೆಲ್ಲ ನಾನು ವಿತೌಟ್ ನನ್ನ ಫ್ಯಾಮಿಲಿ ಬಿಟ್ಟೇ ಇದ್ದೆ ದೇಶಕ್ಕೋಸ್ಕರ.
ಈಗ ದೇಶ ಸೇವೆಗೆ ಸರ್ ಆ, ಏನು ಪ್ರೇರಣೆ ಸರ್ ಸದ್ಯ ನಿಮ್ಮ ವ್ಯಕ್ತಿತ್ವ ಯಾವ ತರ ರೆಡಿ ಆಯ್ತು ಸರ್? ಈಗ ಮೂವತ್ತೆಂಟು ವರ್ಷ ಅಂತಂದ್ರೆ ಆ, ಈಗ ನೀವು ಸ್ಟಾರ್ಟಿಂಗ್ ಸೇರಿದಾಗ ಈಗಿನ ಈಗಿನ ನಿಮ್ಮ ದೇಹ ಆಗಲಿ ಮನಸ್ಸಾಗಲಿ ಯಾವ ತರ ನಿಮ್ಗೆ ಇನ್ನೂ ಫಿಟ್ ಆಗಿದೆ? ಈಗಾದ್ರೂ ಇನ್ನೂ ಹೋಗ್ತೀವಿ ಹೋಗ ಬನ್ನಿ ಅಂತಂದ್ರೆ ನೀವು ಕರೆದ್ರೆ ಹೋಗ್ತೀರಾ, ಅಥವಾ ಇನ್ನೇನು ಈ ಕಡೆ ಇನ್ಮೇಲೆ ಏನು ಫ್ಯಾಮಿಲಿ ಕಡೆ ಟೈಮ್ ಕೊಡುವಂತ ವಿಚಾರ ಏನದು, ಯಾವ ತರ ಇರ್ಬೋದು ಸರ್ ನಿಮ್ಮ
ದೇಶ ರಕ್ಷಣೆಗೋಸ್ಕರ ಇವಾಗ ಆದರೂ ಸಹಿತ ಒನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವುದೇ ಒಂದು ಸಮಯಕ್ಕೆ ಹೇಳಿದ್ರು ಸಹಿತ ದೇಶದ ರಕ್ಷಣೆಗೋಸ್ಕರ ನಾನು ಇವಾಗ ಆದರೂ ಸಹಿತ ಟ್ವೆಂಟಿ ಫೋರ್ ಅವರ್ಸ್ ನಾನು ರೆಡಿ ಇದ್ದೀನಿ. ಇವಾಗ ಕಾಲ್ ಮಾಡಿದ್ರು ಸಹಿತ ನಾವು ದೇಶದ ಹತ್ರ ಹೋಗ್ಬೇಕಂತ ನಾನು ಆಸೆ ಬರ್ತದೆ. ಯಾಕಂದರೆ ದೇಶನೇ ಫಸ್ಟು, ಮೊದಲು ನಮ್ಮ ದೇಶ ರಕ್ಷಣೆಯೇ ನಮಗೆ ಮುಖ್ಯ ಧ್ಯೇಯ. ಆ, ಅದಾದ ನಂತರ ನಮ್ಮ ಸ ಪರ್ಸನಲಿ ಲೈಫ್ ಬರ್ತದೆ. ನನಗೆ ದೇಶದ ರಕ್ಷಣೆನೇ ಮೇ ಮುಖ್ಯ. ಆ, ಇವಾಗಾದರೂ ಸಹಿತ ದೇಶದ ಯಾವುದೇ ಥರದ ಯುದ್ಧದಲ್ಲಿ ಆಗಲಿ ಭಾಗವಹಿಸ್ಬೇಕಂದ್ಬಿಟ್ಟು ಕಾಲ್ ಮಾಡಿದಂದರೆ ನಮ್ಮ ಕಡೆಯಿಂದ ರಿಟರ್ನ್ ತೊಗೊಂಡಿದ್ದಾರೆ, ಸರ್ಕಾರ ರಿಟರ್ನ್ ತೊಗೊಂಡಿದ್ದಾರೆ. ನಿಮ್ಮ ಅವಶ್ಯಕತೆ ನಮಗೆ ಬೇಕಂದರೆ ನಾವು ತಗೋತೀವಿ. ಇವಾಗ ಅಗ್ನಿವೀರ ಅಂತ ಹೇಳಿ ಹೆಸರು ಮಾಡಿದ್ದಾರೆ. ಸರ್ಕಾರದ ಒಂದು ಇದು ಭಾಳ ಉತ್ತಮ ಈ ಪ್ಲ್ಯಾನು. ನಾಲ್ಕು ವರ್ಷ ಸರ್ವಿಸ್ ಮಾಡಿದ ನಂತರ ಅವರಿಗೆ ಫೈನಾನ್ಷಿಯಲ್ ಬೆನಿಫಿಟ್ ಸಿಗ್ತದೆ. ಆಮೇಲೆ ಆ, ಒಬ್ಬ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಹೇಳ್ಬಿಟ್ಟು ಅವರಿಗೆ ಲೈಫಲ್ಲಿ ಅವರ ರಾಜ್ಯದೊಳಗೆ ಬೇರೆ ನೌಕರಿ ಮಾಡ್ತಕ್ಕಂಥ ಒಂದು ಪೊಸಿಷನ್ಗೂ ಅವಕಾಶ ಸಿಗ್ತದೆ.
ಅವಕಾಶ ಸ್ಟೇಟ್ ಗೌರ್ಮೆಂಟ್ ರಿಸರ್ವೇಶನ್
ನಂತರ ಸರ್ಕಾರಕ್ಕೆ ಒಬ್ಬ ಸೋಲ್ಜರ್ ನಾನು ರಿಸರ್ವ್ ರೆಡಿ ಮಾಡಿ ತಯಾರು ಮಾಡಿ ಇಟ್ಟಿದ್ದೀನಿ. ನನಗೆ ಅವಶ್ಯಕತೆ ಬಿದ್ದರೆ ಆ ಸೋಲ್ಜರ್ ನಾನು ಕರ್ಸ್ಕೊಂಡು ಯುದ್ಧಕ್ಕೆ ನಾನು ಭಾಗವಹಿಸಲಿಕ್ಕೆ ನನ್ನ ಹತ್ರ ಜನ ಇದ್ದಾರೆ ಅಂತಕ್ಕಂಥದ್ದು ಸರ್ಕಾರಕ್ಕೆ ಸಿಗ್ತದೆ.
ಸರ್?
ಇದು ಮೇನ್.
ಈಗ ಆ, ಕೊನೆಯ ಪ್ರಶ್ನೆ ಸರ್, ಆ, ಇಂದಿನ ಯುವಕರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ನೀವು? ಈಗ ಆ, ಏನಂದ್ರೆ ಸರ್, ಮೊಬೈಲ್ನೊಳಗ ಟೈಮ್ ವೇಸ್ಟ್ ಮಾಡ್ಕೊಂಡು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ರೀಲ್ಸು ಅದೆಲ್ಲ ಮಾಡ್ಕೊಂಡು ಹೋಗ್ತಾರೆ ಸರ್. ಇನ್ನೊಂದು ಏನಂದ್ರೆ ಸರ್, ನಿಮ್ಮಂತ ಯೋಧರು ಸರ್, ಈಗ ಮೂವತ್ತೆಂಟು ವರ್ಷ ಸೇವೆ ಮಾಡಿದವರು ಅಂತಂದ್ರೆ ಆ, ನೀವು ರಿಯಲ್ ಹೀರೋ ಅಂದ್ರೆ ನೀವೇ ಸರ್ ನಮ್ಮ ಪಾಲಿಗೆ. ಈಗೆಲ್ಲ ಫಿಲ್ಮ್ ಆಕ್ಟರ್ಗಳನ್ನೆಲ್ಲ ತಮ್ಮ ಆ, ಇದನ್ನ ಇಟ್ಕೊಂಡು ಎಲ್ಲ ಅವ್ರನ್ನ ಇದನ್ನ ಮೆರೆಸೋದು, ಅವ್ರನ್ನ ಇದನ್ನ ಮಾಡೋದು ಎಲ್ಲ ಮಾಡ್ತಾರೆ ಸರ್. ಈಗ ನೀವು ಯುವಕರಿಗೆ, ಇಂದಿನ ಯುವಕರಿಗೆ ಏನಂತ ಹೇಳ್ತೀರಿ? ದೇಶ ದೇಶದ ಬಗ್ಗೆ ಅಭಿಮಾನ ಇಂಥದ್ದೆಲ್ಲ ಆ, ಕಡಿಮೆ ಆಗ್ತಾ ಇದೆ ಅನಿಸ್ತಾ ಇದೆ ಈಗಿನ ಜನರಿಗೆ. ಏನ್ ಬೇಕಾದ್ ಮಾತಾಡ್ತಾರೆ ಸರ್. ಯೋಧರ ಬಗ್ಗೆ ಆಗ್ಲಿ, ಆ, ದೇ- ಈ ಯುದ್ಧ ನಡೀತು ಸರ್ ಮೊನ್ನೆ, ಆ ಯುದ್ಧದ ಬಗ್ಗೆ ಅವ್ರನ್ನ ಅನುಮಾನ ಪಡೋದು, ಅದ್ರ ಬಗ್ಗೆ ಆ, ಉಲ್ಟಾ ಏನೇನೋ ಅವ್ರು ಮಾತಾಡೋದು, ಈ ತರ ಮಾಡ್ತಾರೆ ಸರ್. ಅಂಥವ್ರಿಗೆಲ್ಲ ಏನ್ ಹೇಳಕ್ ಬಯಸ್ತಾರೆ?
ದೇಶದ ರಕ್ಷಣೆಗೋಸ್ಕರ ಯುದ್ಧ, ಈ ಪಾಕಿಸ್ತಾನದ ಜೊತೆಗೆ ನಮ್ಮ ದೇಶದ ಯುದ್ಧ ನಡೀತು. ಸಿಂಧೂರು ಆ, ಆ, ಯುದ್ಧದ ಒಂದು ಆಪರೇಷನ್ ನಡೀತಾ ಇತ್ತು.
ಆಪರೇಷನ್
ಈಗ ನಡೆದಾಗ ದೇಶಕ್ಕೋಸ್ಕರ ಎಷ್ಟೊಂದು ಆ, ತ್ಯಾಗಮಯ ಜೀವನವನ್ನು ನಾ ಸೈನಿಕರು ಮಾಡ್ತಾ ಇದ್ದಾರೆ. ಅಲ್ಲಿ ಆಗ್ತಕ್ಕಂಥ ಘಟನೆಯನ್ನು ನಾವು ಏನು ಎದುರಿಸ್ತಾ ಇರ್ತದ ಆ ಸ- ಸೈನಿಕರಿಗೆ ಗೊತ್ತು, ಆ ಸಮಸ್ಯೆ ಏನಿದೆ, ಆ ಒಂದು ಒಂದು ಸಿಚುವೇಶನ್ ಏನು ಬರ್ತದೆ ಅಂತ ಹೇಳ್ಬಿಟ್ಟು. ಫ್ರಂಟಿಂದ ಏನು ಗು- ಗುಂಡಿನ ಒಂದು ಬುಲೆಟ್ಸ್ ಬರ್ತಾ ಇರ್ತದೆ, ಅದನ್ನು ಸಾಮನಾ ಮಾಡಿಬಿಟ್ಟು ನಾವು ಯಾವ ಥರ ಅದನ್ನು ಫೇಸ್ ಮಾಡ್ಬೋದು ಅನ್ನೋಂಥದ್ದನ್ನು ಆ ಪೋಸ್ಟಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ, ಸೈನಿಕರಿಗೆ ಗೊತ್ತು ಹೊರತು ಇಲ್ಲಿ ಕುತ್ಕೊಂಡು ನಾ ಅವ್ರ ಮೇಲೆ ಅನ್ನೆಸೆಸರಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅನ್ನೆಸೆಸರಿ ವಿಡಿಯೋ ಮಾಡಿಬಿಟ್ಟು ಅಪ್ಲೈ ಮಾಡ್ತಾ ಇದ್ದಾರೆ, ಡೌನ್ಲೋಡ್ ಮಾಡಿಬಿಟ್ಟು ಕಳಿಸ್ತಾ ಇದ್ದಾರೆ.
ಸೋಷಿಯಲ್ ಮೀ ಸೋಷಿಯಲ್ ಮೀಡಿಯಾದೊಳಗೆಲ್ಲ ಹಾಕೋದು, ಕಾಮೆಂಟ್ ಮಾಡೋದು.
ಇವೆಲ್ಲ ಆ, ಸ್- ಆ ಥರ ಮಾಡಬಾರ್ದು ಅಂತ ಹೇಳ ಹೇಳಕ್ಕೆ ಬಯಸ್ತೇನೆ. ರಿಯಲ್ ಆಗಿ ದೇಶದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕ ಬಾರ್ಡ್ರಲ್ಲಿ ನಿಂತ್ಕೊಂಡು ಬರ್ತಕ್ಕಂಥ ಸಮಸ್ಯೆಯನ್ನು ಫೇಸ್ ಮಾಡ್ತಾನಲ್ಲ, ಆ ಒಂದು ಶಕ್ತಿ ಅವನಿಗಿರ್ತದೆ. ಅವ್ರಿಗೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಅವ್ರಿಗೆ ಸಪೋರ್ಟ್ ಕೊಟ್ಟು, ಅವರಿಗೆ ಪ್ರೋತ್ಸಾಹ ಕೊಟ್ಟು, ದೇಶಕ್ಕಾಗಿ ಅತಿ ವೀರತನವನ್ನು ವೀರತನದ ಶಕ್ತಿಯಿಂದ ಅವರು ಹೋರಾಡ್ತಕ್ಕಂಥ ಒಂದು ಶಕ್ತಿಯನ್ನು ಅವ್ರಿಗೆ ಕೊಡಲಿ ಅಂತ ಹೇಳ್ಬಿಟ್ಟು ಪ್ರೋತ್ಸಾಹ ಕೊಡಬೇಕು ವಿನಃ ಈ ಥರದ ಮಾತುಗಳನ್ನು ಬಿಡಬಾರ್ದು ಅಂತ ಹೇಳಿ ನಾನು ಜನರಲ್ಲೇ ಹೇಳ್ಕೊತೀನಿ. ನೀವು ಬ- ಬರ್ತಾ ಇರ್ತಕ್ಕಂಥ ಜನ್ರೇಷನಿಗೆ ನಾನು ದೇಶ ರಕ್ಷಣೆಗೋಸ್ಕರ, ಇವನ್ ಈಗಿರ್ತಕ್ಕಂಥ ಯಂಗ್ ಜನ್ರೇಷನ್ ಏನಿದೆ ಇವರಿಗೆ ದೇಶದ ರಕ್ಷಣೆಗೋಸ್ಕರ ಇವಾಗ ಆ, ಅಗ್ನಿವೀರ ಅಂತ ಹೇಳ್ಬಿಟ್ಟು ನಾಲ್ಕು ವರ್ಷ ಅಷ್ಟೇ ಮಾಡ್ತಾ ಇದ್ದಾರೆ, ನಮ್ಗೆ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಅಗ್ನಿವೀರಕ್ಕೆ ಹೋಗಕ್ಕೆ ಒಂದಿಷ್ಟು ಜನ ಹಿಂದೆ ಜರಿತಾ ಇದ್ದಾರೆ ಅಪ್ಲೈ ಮಾಡೋಕ್ಕೋಸ್ಕರ. ನಾನು ಅದು ತಪ್ಪು. ನೀವು ಮಾಡ್ತಕ್ಕಂಥದ್ದಕ್ಕೆ ನಿಮ್ಮ ಒಂದು ಜೀವನದೊಳಗೆ ಒಂದು ಜೀವನದ ಒಂದು ದಾರಿ ಸಿಕ್ಕ ಆಗ್ತದೆ, ಒಂದು ಲೈಫ್ ಸೆಟಲ್ಮೆಂಟ್ ಆಗ್ತದೆ. ನಾಲ್ಕು ವರ್ಷ ನಂತರ ಬಂದರೂ ಸಹಿತ ನಿಮಗೆ ಬ ಸರ್ಕಾರದಿಂದ ಬರ್ತಕ್ಕಂಥ ಬೆನಿಫಿಟಲ್ಲಿ ನಿಮ್ಮ ಜೀವನದ ಲೈಫ್ ಸೆಟ್ಲ್ ಆಗಿ, ಆಮೇಲೆ ಒಂದು ಎಕ್ಸ್ ಸರ್ವಿಸ್ ಮ್ಯಾನ್ ಅಂತಕ್ಕಂಥ ಒಂದು ಪದವಿ ತಗೊಂಡು ರಾಜ್ಯದ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ರಾಜ್ಯದಲ್ಲೇ ನಾವು ನೌಕರಿ ಮಾಡ್ತಕ್ಕಂಥ ಒಂದು ಚಾನ್ಸಸ್ ನಮ್ಮ ಸರ್ಕಾರ ಕೊಟ್ಟಿದೆ ಅಂತ ಹೇಳಿ ಅಗ್ನಿವೀರದೊಳಗೆ ಭರ್ತಿಯಾಗಿ ಇವನು ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ಫೋರ್ಸ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದೇ force, C A P F ಅಲ್ಲಿ ಸೆಂಟ್ರಲ್ ಆರ್ಮಡ್ ಪೊಲೀಸ್ ಫೋರ್ಸ್ ಇದೆ, ಇದರಲ್ಲಿ C R P F Central Reserve Police Force ಇದೆ, I T B P Indian Tibet Border Police, ಆನಂತರ ಸಿ I S F ಇದೆ, ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಇದೆ. ಆನಂತರ ಎಸ್ ಎಸ್ ಬಿ ಇದೆ, ಸೀಮಾ ಸುರಕ್ಷಾ ಬಲ ಅಂತ. ಕೋಬ್ರಾ ಬಟಾಲಿಯನ್ ಇದೆ. ಇವಾಗ ನಕ್ಸಲ್ ಏರಿಯಾದಲ್ಲಿ ಪೂರಾ ನಮ್ಮ ದೇಶದಲ್ಲಿ ಸಿ ಆರ್ ಪಿ ಎಫ್ನ ಒಂದು ಭಾಗ ಕೋಬ್ರಾ ಬಟಾಲಿಯನ್. ನಕ್ಸಲನ್ನು ಪೂರ ಕಂಪ್ಲೀಟಾಗಿ ಬೇರ್ ಸಮೇತ ತೆಗಿಬೇಕಂದ್ರೆ ಹಾಂ, ಇವಾಗ ಅವಶ್ಯಕತೆ ಜಾಸ್ತಿ ಇದೆ.
ಅಂದ್ರೆ ಮೊದಲಿನ ಮೊದಲಿಗೆ ಕಂಪೇರ್ ಮಾಡಿದ್ರೆ ಈಗ ಅವಕಾಶಗಳು ಜಾಸ್ತಿ ಸರ್.
ನಮ್ಮ ದೇಶಕ್ಕೆ ಸೈನಿಕರ ಅವಶ್ಯಕತೆ ಇದೆ. ಇವಾಗ ಪಾಕಿಸ್ತಾನ ಜೊತೆ ಯುದ್ಧ ಆಯ್ತಪ್ಪ ಅಂತಂದ್ರೆ ಸೈನಿಕರ ಅವಶ್ಯಕತೆ ಇದೆ. ಅವ್ರನ್ನ ತಯಾರು ಮಾಡ್ಕೊಂಡು ಈಗಿನ ಜನ್ರೇಷನ್ ನಮ್ಮ ದೇಶದ ಸೇವೆಗೋಸ್ಕರ ತಯಾರಾಗಬೇಕು ಅಂತ ಹೇಳ್ಬಿಟ್ಟು ನಾನು ನೀವು ಈಗಿನ ಹೊಸ ಮುಂದಿರ್ತಕ್ಕಂಥ ಜನ್ರೇಷನ್ಗೆ ನಾನು ಆ, ಪ್ರೋತ್ಸಾಹ ಕೊಟ್ಟು ಅವರಿಗೆ ಒಂದು ಒತ್ತನ್ನು ಕೊಡ್ತೀನಿ. ದೇಶ ಸೇವೆಗೋಸ್ಕರ ಯಾವುದೇ ಏರ್ಫೋರ್ಸ್ ಆಗಲಿ, ನೇವಿ ಆಗಲಿ, ಆನಂತರ ಸೆಂಟ್ರಲ್ ಆರ್ಮಡ್ ಪೊಲೀಸಸ್ ಫೋರ್ಸ್ ಎಷ್ಟಿದಾವೆ, ಇದರೊಳಗೆ ಎಲ್ಲದರೊಳಗೂ ಸೇವೆ ಮಾಡಲಿಕ್ಕೆ ಮುಂದೆ ಹರಿದು ಭರ್ತಿಯಾಗಿ ಆ ತಮ್ಮ ಫಿಸಿಕಲ್ ಫಿಟ್ನೆಸ್ಸನ್ನು ಇಟ್ಕೊಂಡು ದೇಶ ಸೇವೆಗೋಸ್ಕರ ತಯಾರಾಗಿ ದೇಶಕ್ಕೋಸ್ಕರ ಪ್ರಾಣ ತ- ಕೊಟ್ಟು ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಅವರಲ್ಲಿ ಕೊಡಲಿ ಅಂತ ನಾನು ಈ ಸಮಯದಲ್ಲಿ ಹೇಳ್ತೇನೆ.
Thank you sir, ಧನ್ಯವಾದ ಇಷ್ಟೊತ್ತನ ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಇದು ಆ, ನಮ್ಮ ಯೋಧ ಆ, ಇದು ಯೋಧ ಪ್ರಭಾಕರ್ ಕರಿಶೆಟ್ಟರ್ ಅವರ ಮಾತು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಏಟೀನ್ ಕನ್ನಡ.